ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಮನುಷ್ಯನು ಈಗಾದರೂ ಸ್ವಲ್ಪ ಎಚ್ಚರ ವಹಿಸಬೇಕು. ಯಾಕಂತ ಹೇಳ್ತಿದ್ದೀನಂದರೆ, ಬೆಳಗ್ಗಿಂದ ನೋಡ್ತಿದ್ದೀರಾ ಕೇರಳದಲ್ಲಿ ನಡೀತಿರುವಂತಹ ಭೂಕುಸಿತದಿಂದ ನೂರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಸುಮಾರು ಇನ್ನೂ ನೂರಾರು ಜನ ನಾಪತ್ತೆಯಾಗಿದ್ದಾರೆ. ನದಿಗಳಲ್ಲಿ ತೇಲಾಡ್ತಾ ಬರ್ತಿರುವಂತಹ ಶವಗಳ ರಾಶಿಗಳ ರಾಶಿ. ಸ್ನೇಹಿತರೆ, ನಮ್ಮ ಇಡೀ ದೇಶದಲ್ಲೆಲ್ಲ ಪ್ರಪಂಚದಲ್ಲಿ ಇಷ್ಟು ದೊಡ್ಡ ಭೂಕುಸಿತ ಯಾವತ್ತೂ ಆಗಿಲ್ಲ. ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಅಷ್ಟು ಭೂಮಿ ಜಾಗ, ನಾಲ್ಕು ನಾಲ್ಕೂವರೆ ಕಿಲೋಮೀಟ್ರ್ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲದ ಭೂಭಾಗ ಏನಿರುತ್ತೆ ಆ ಮಧ್ಯದಲ್ಲಿ ಬರುವಂತಹ ಹಳ್ಳಿಗಳೆಲ್ಲ ನಾಪತ್ತೆಯಾಗಿದ್ದಾವೆ. ಹಳ್ಳಿಗಳೆಲ್ಲ ಅಲ್ಲಿ ಇರುವಂಥ ಹೋಟೆಲ್ಸ್ಗಳು, ರೆಸಾರ್ಟ್ಗಳು, ದೊಡ್ಡ ದೊಡ್ಡ ಅಂಗಡಿಗಳು, ಅಲ್ಲಿ ನಿಂತಿರುವಂತಹ ಹಳ್ಳಿ ಊರುಗಳಲ್ಲಿ ನಿಂತಿರುವಂತಹ ವಾಹನಗಳಾಗ್ಬೋದು, ಬೈಕ್ಗಳಾಗ್ಬೋದು, ಆಟೋಗಳಾಗ್ಬೋದು, ಕುರಿ ಮೇಕೆ ಆಗ್ಬೋದು, ದನ ಹಸುಗಳಾಗ್ಬೋದು, ಯಾವುದೇ ಇಲ್ಲ. ಆ ಜಾಗದಲ್ಲಿ ನೋಡಿದ್ರೆ ಕೇವಲ ಒಂದು ದಟ್ಟವಾದ ನಿಂತಿರುವಂತಹ ಒಂದು ಗುಡ್ಡೆ ಗುಡ್ಡೆ ನಿಂತಿರುವಂತಹ ಒಂದು ಮಣ್ಣಿನ ಆಕಾರದಲ್ಲಿ ಆ ಭೂಮಿ ಒಂದು ವಿಚಿತ್ರವಾದ ಆಕಾರವನ್ನು ಹೊಂದಿದೆ. ಅಂದರೆ ಅಷ್ಟು ದೊಡ್ಡ ಮೊತ್ತದಲ್ಲಿ ಭೂಕುಸಿತ ಆಗಿದೆ. ಸ್ನೇಹಿತರೆ, ಇವತ್ತು ಈ ರೀತಿಯ ನಡೀತಿರುವ ಘಟನೆಗಳಿಗೆ ಅದಕ್ಕೆ ಮುಖ್ಯ ಕಾರಣವೇ ಮನುಷ್ಯ, ಮನುಷ್ಯನ ಅತಿ ಆಸೆ ಮತ್ತು ಆಡಳಿತ ನಡೀತಿರುವಂತಹ ಸರ್ಕಾರಗಳು ಮುಖ್ಯ, ಅತಿ ಮುಖ್ಯವಾದಂಥ ಕಾರಣಗಳು. ಯಾಕೆಂತ ಈಗ ಹೇಳ್ತೀನಂದರೆ, ಈಗ ಮಳೆ ಬೀಳ್ತಿರುವಂತಹ ಮಳೆ ಇದೇನು ಹೊಸದಾಗಿ ಮಳೆ ಬೀಳ್ತಿಲ್ಲ, ಇಂತಹದ್ದು ನೂರು ಪಟ್ಟು ದೊಡ್ಡ ದೊಡ್ಡ ಮಳೆಗಳು ಆಗಿದ್ದಾವೆ. ಹಿಂದಿನ ಸುಮಾರು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಗಮನಿಸಿದರೆ ಮಳೆ ಶುರು ಆದರೆ ಹತ್ತು ದಿನ ಹದಿನೈದು ದಿನ ಹೂ ಅಂತ ಮಳೆ. ಯಾವ ರೀತಿ ಮಳೆ ಅಂದರೆ ಎಷ್ಟು ಮಳೆ ಬಂದ್ರೂ ಕೇರಳದಿಂದ ಹರಿತಿರುವಂತಹ ನೀರು ಉತ್ತರ ಕರ್ನಾಟಕ, ಉತ್ತರ ಭಾರತ ಕಡೆ ಹೋಗ್ತಾ ಇತ್ತು. ದಕ್ಷಿಣ ಭಾರತದ ನೀರು ಉತ್ತರ ಭಾರತದ ಕಡೆ ಹೋಗ ಸಾರುತ್ತಿತ್ತು ನೀರು. ಅಷ್ಟು ಮಳೆ ಬಿದ್ದರೂ ಯಾವುದೇ ರೀತಿಯ ಭೂಕುಸಿತ ಆಗ್ಬೋದು, ಭೂಮಿಯಲ್ಲಿ ಈ ತರಹದ ಘಟನೆಗಳು ನಡೆದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಪ್ರಮಾಣದಲ್ಲಿ ದೊಡ್ಡ ಗಾತ್ರದ ಮರಗಳು, ದೊಡ್ಡ ದೊಡ್ಡ ಮರಗಳು ಆ ಭೂಮಿಯನ್ನು ಗಟ್ಟಿ ರೀತಿಯಲ್ಲಿ ಹಿಡ್ಕೊಂಡು ಭೂಮಿಗೆ ಮತ್ತು ಆ ಜಾಗಕ್ಕೆ ಒಂದು ಗ ದೊಡ್ಡ ಒಂದು ಬಂಧುತ್ವ ಉದ್ಭತ ಉತ್ಪತ್ತಿ ಮಾಡಿರ್ತವೆ ಆ ದೊಡ್ಡ ದೊಡ್ಡ ಸಾಲದ ಮರಗಳು. ಆದರೆ ಇವತ್ತು ರಾಜಕಾರಣಿಗಳ ಅತಿ ಆಸೆ, ಸರ್ಕಾರದ ಅತಿ ಆಸೆಯಿಂದ ಜನ ರೆಸಾರ್ಟ್ಗಳಿಗಂತೆ, ಮನೆಗಳಿಗಂತೆ, ಮತ್ತು ದೊಡ್ಡ ದೊಡ್ಡ ಏನೇನೋ ಅಲಂಕಾರವಾಗಿ ರೆಡಿ ಮಾಡೋಕ್ಕೆ ಹೋಟೆಲ್ಸ್ಗಳು, ರಾಜಕಾರಣಿಗಳು ಅಕ್ರಮವಾಗಿ ಜಮೀನುಗಳನ್ನು, ಭೂಮಿಗಳನ್ನು, ಒಂದು ಕಾಡು ಪ್ರದೇಶಗಳನ್ನು ಅಕ್ವೈರ್ ಮಾಡಿಕೊಂಡು ಅದರಲ್ಲಿ ಇವರು ಐಷಾರಾಮಿಯಾಗಿ ರೆಸಾರ್ಟ್ಗಳು ಕಟ್ಟೋದಕ್ಕೆ ದೊಡ್ಡ ದೊಡ್ಡ ಹಿಟಾಚಿಗಳು ತಗೊಂಡೋಗಿ ಮರಗಳೆಲ್ಲ ಕಡಿದು ಕಡಿದು ಮರಗಳು ಸಹ ದೊಡ್ಡ ಮರಗಳೇ ಇಲ್ಲ ಈಗ ಇವತ್ತು. ಯಾವುದೇ ರಾಜ್ಯದಲ್ಲಿ ಹೋಗಲಿ ಮರಗಳು ಇಲ್ಲದೆ ಅಲ್ಲಿ ಮ ದೊಡ್ಡ ದೊಡ್ಡ ಹಿಟಾಚಿಗಳನ್ನು ಕಟ್ ಮಾಡಿ ಅಲ್ಲಿ ರೆಸಾರ್ಟ್ಗಳು ಮಾಡಿದ್ದಾರೆ. ಈ ರೀತಿ ಯಾವತ್ತೂ ಇದು ಬಟ್ ಬರೀ ಕೇರಳ ಅಂದರೆ ನೋಡಿರ್ತೀರ ನೀವು, ಕೇರಳ ನೋಡಿರೋರ್ಗೆ ಗೊತ್ತಾಗುತ್ತೆ. ಒಂದು ಕೇ ಇಡೀ ಕೇರಳ ರಾಜ್ಯನೇ ಒಂದು ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ಅಲ್ಲಲ್ಲಿ ಊರುಗಳಿರೋದು. ಈ ಥರ ಇನ್ನೂ ಏನಾದರೂ ಭೂಕುಸಿತ ಹಿಂಗೆ ಶುರುವಾದರೆ ಇಡೀ ಕೇರಳನೇ ನಾಪತ್ತೆ ಆಗುತ್ತೆ. ಇವತ್ತು ನಾಲ್ಕೂವರೆ ಕಿಲೋಮೀಟರ್ ಅಷ್ಟು ಅಗಲವಾದಂತಹ ಜಾಗದಲ್ಲಿರುವಂಥ ಬರುವಂತಹ ಹಳ್ಳಿಗಳೆಲ್ಲ ನಾಪತ್ತೆಯಾಗಿದ್ದಾವೆ. ನದಿಗಳಲ್ಲಿ ಶವಗಳು ತೇಲಾಡ್ತಾ ಬರ್ತಿದ್ದಾವೆ ಅಂದರೆ ಈಗಾದರೂ ಮನುಷ್ಯ ಎಚ್ಚರ ವಹಿಸಬೇಕು. ಈ ಘಟನೆ ಇಷ್ಟಕ್ಕೆ ನಿಲ್ಲಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಕಡೆನೂ ಆಗ್ಬೋದು. ಅಲ್ಲಿ ಈ ರೀತಿಯ ಮರಗಳನ್ನು ಬೆಳೆಸ್ತಾ ಇಲ್ಲ. ಇವತ್ತು ನೋಡಿ, ಬರೀ ಇದು ಎಕ್ಸಾಂಪಲ್ ಕೊಡ್ತಾ ಇದೆ ಪ್ರಕೃತಿ. ಪ್ರಕೃತಿ ಕೋಪ ಬಂದಿದೆ, ಪ್ರಕೃತಿಯನ್ನು ಸರ್ವನಾಶ ಮಾಡ್ತಾ ಇದ್ದಾನೆ ಮನುಷ್ಯ. ನೋಡಿ, ಈ ಹಿಂದೆ ಕೇವಲ ಎರಡು ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಹಜ್ ಯಾತ್ರೆಗೆ ಮಾಡಿರುವಂಥ ಮುಸ್ಲಿಮರು ಅಲ್ಲಿ ಉಷ್ಣಾಂಶಕ್ಕೆ ಸೆಕೆಗೆ ಇರೋಕ್ಕಾಗದೆ ಸುಮಾರು ಎರಡು ಲಕ್ಷ ಜನ ಸತ್ತೋಗಿದ್ದಾರೆ, ಪ್ರಾಣಗಳು ಕಳ್ಕೊಂಡಿದ್ದಾರೆ, ರಾಶಿ ರಾಶಿ ಶವಗಳು. ಈ ರೀತಿ ಯಾಕೆ ಟೆಂಪ್ ಉಷ್ಣಾಂಶ ಜಾಸ್ತಿ ಆಗ್ತಿದೆ ಅಂದರೆ ಭೂಮಿ ಮೇಲೆ ಅತಿ ಹೆಚ್ಚು ಕಡಿತಾ ಇದ್ದಾರೆ ಮರಗಳನ್ನು, ಮರಗಳನ್ನು ಕಡಿತಾ ಇದ್ದಾರೆ. ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗ್ತಿದೆ ಭೂಮಿ ಮೇಲೆ. ಆಕ್ಸಿಜನ್ ಪ್ರಮಾಣ ತುಂಬ ಕಡಿಮೆ ಆಗ್ತಿದೆ. ಆಕ್ಸಿಜನ್ ಪ್ರಮಾಣ ತಯಾರು ಮಾಡುವಂತಹ ಪ್ರಕೃತಿಯಲ್ಲಿ ಇರಬೇಕಾದಂಥ ಮರಗಳ ಪ್ರಮಾಣ ತುಂಬಾ ತುಂಬ ಕಡಿಮೆ ಆಗ್ತಾಯಿದೆ. ಅದಕ್ಕೆ ಗಮನಿಸಿ ವಿದ್ಯಾವಂತರಾಗಿದ್ದರೆ ವರ್ಷದಿಂದ ವರ್ಷಕ್ಕೆ ಪ್ರತಿ ವರ್ಷ ಎರಡು ಡಿಗ್ರಿ ಮೂರು ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆಗ್ತಾನೇ ಇದೆ. ಹಿಂದಿನ ವರ್ಷ ನಲ್ವತ್ತು ಡಿಗ್ರಿವರೆಗೆ ಬಂದಿದೆ, ಈ ವರ್ಷ ನಲ್ವತ್ತೆರಡು ನಲ್ವತ್ನಾಲ್ಕು ಈ ರೀತಿ ಉಷ್ಣಾಂಶ ದಾಟಿ ದಾಟಿ ಐದು ವರ್ಷಕ್ಕೆ ಶುರು. ನಾನು ಹಿಂದಿನ ವಿಡಿಯೋಗಳೆಲ್ಲ ಗಮನಿಸಿ ನಾನು ಹೇಳಿದ್ದೆ, ಬರ್ತಾ ಬರ್ತಾ ಇನ್ನೊಂದು ಐದಾರು ವರ್ಷಕ್ಕೆ ತುಂಬ ಜನ ಸಾಯ್ ಸತ್ತೋಗ್ತಾರೆ, ದುಡ್ಡಿರೋರು ಮಾತ್ರ ಉಳ್ಕೊತಾರೆ ಅಂತ. ದುಡ್ಡಿರೋರು ಇಲ್ಲಿಂದ ಜಂಪ್ ಆಗಿಬಿಡ್ತಾರೆ ಫ್ಲೈಟ್ ಹೆಲಿಕಾಪ್ಟರ್ಗಳಲ್ಲಿ. ದುಡ್ಡು ಇಲ್ದಿರೋರು ಏನಂದರೂ ಮಳೆಗೆ ಸತ್ತರೂ ಸಾಯಬೇಕು, ಉಷ್ಣಾಂಶಕ್ಕೆ ಸಾಯಿದ್ರೂ ಸಾಯಬೇಕು. ಅದಕ್ಕೆ ಹೇಳೋದು, ಸರ್ಕಾರ ನಡೆಸಿರುವಂಥವ್ರು ಸರ್ಕಾರ ಮುಖ್ಯಮಂತ್ರಿ ಸ್ಥಾನದಲ್ಲಿ ಆಗ್ಬೋದು, ಒಂದು ಶಾಸಕನಾಗಿರ್ಬೇಕಾದ್ರೆ ಸಚಿವನಾಗಬೇಕಾದ್ರೆ ವಿದ್ಯಾವಂತನಾಗಿರಬೇಕು. ವಿದ್ಯಾವಂತನಾಗಿದ್ದರೆ ಮಾತ್ರ ಪ್ರಕೃತಿಯನ್ನು ಸಂರಕ್ಷಣೆ ಮಾಡಿ ಒಂದು ಮುಂದಿನ ಪೀಳಿಗೆಗೆ, ಈಗಿನ ಮುಂದಿನದಲ್ಲ ಈಗಿನ ಪೀಳಿಗೆ, ಈಗ ಈಗಿನ ಜನರಿಗೇನೆ ಅದು ಸಮಸ್ಯೆ ಆಗ್ತಾಯಿದೆ.
ಜನರಿಗೆ ಓಟುಗಳು ಹಾಕೋಕ್ಕೆ ದುಡ್ಡು ಕೊಟ್ಟರೆ ಸಾಕು, ಮಾರ್ಕೊಂಡ್ಬಿಡ್ತೀರ. ಅವನು ಎಲ್ ಬೋರ್ಡ್ ಆಗಲಿ, ಅವಿದ್ಯಾವಂತರಾಗಿ ಅವ್ನಿಗೆ ಓಟ್ ಹಾಕ್ತೀರಾ. ಅವನು ಎಲ್ ಬೋರ್ಡ್ ಆಗಿರೋವನು ಶಾಸಕನಾಗಲಿ ಸಚಿವನಾಗಲಿ ಅವನೇನು ಮಾಡ್ತಾನೆ, ಹಣ ಕೋ ನೂರಾರು ಕೋಟಿ ಖರ್ಚು ಮಾಡಿರ್ತಾನೆ ಗೆಲ್ಲಕ್ಕೆ. ಹಾಗಾಗಿ ಪ್ರಕೃತಿಯನ್ನು ನಾಶ ಮಾಡ್ಕೊಂಡು ಕಾಡು ಪ್ರದೇಶಗಳೆಲ್ಲ ಅವನು ಅಕ್ವೈರ್ ಮಾಡ್ಕೊಂಡು ಅವನು ಸ್ವಂತಕ್ಕೆ ಮಾಡ್ಕೊತಾನೆ, ರೆಸಾರ್ಟ್ಗಳು ಕಟ್ತಾನೆ, ಮರಗಳ ಪ್ರಮಾಣ ಕಡಿಮೆ. ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಎಷ್ಟು ಯೋಚನೆ ಮಾಡ್ತೀರಾ, ಎಷ್ಟು ಮುದ್ದಾಗಿ ಏನೇನೋ ಕನಸುಗಳು ಕಂಡುಕೊಂಡು ನೀವು ಓದಿಸ್ತಾ ಇರ್ತೀರಾ. ದೊಡ್ಡ ಮ ಕಷ್ಟಪಟ್ಟು ಕಂಜೂಸ್ತನ ಮಾಡಿ ಮನೆಗಳು ಕಟ್ತೀರಾ ದೊಡ್ಡ ದೊಡ್ಡ ಮೊತ್ತದಲ್ಲಿ. ಆದರೆ ನೀವಿರೋಕ್ಕೆ ಒಂದು ಏನು ಅವಶ್ಯಕತೆ ಇದೆ? ಮೂಲಭೂತ ಸೌಕರ್ಯಗಳು ನಮ್ಮ ಭೂಮಿ ಮೇಲೆ ಬೇಕಾಗಿರುವಂತಹ ಗಾಳಿ, ಬೆಳಕು, ನೀರು ಇವೆಲ್ಲ ಸಿಗ್ತಾ ಇದೆಯವ ಪ್ರಕೃತಿಯಲ್ಲಿ? ಬರ್ತಾ ಬರ್ತಾ ಇದ್ರ ಕ ಪ್ರಮಾಣ ಸಿಗೋ ಪ್ರಮಾಣ ಕಡಿಮೆ ಆಗ್ತಾಯಿದೆ. ನೀರು ಕೊಂಡ್ಕೊಳ್ಳುವ ಸಮಯ ಬಂದುಬಿಟ್ಟಿದೆ. ಮತ್ತು ಗಾಳಿ ಕೊಂಡ್ಕೊಳ್ಳೋ ಸಮ ಸಮಯ ಬಂದಿದೆ. ಏಕೆ ಆಗಿತ್ತು ಕೋವಿಡ್ ಸಮಯದಲ್ಲಿ ಆಕ್ಸಿಜನ್ ಕೂಡ ಕೊಂಡ್ಕೊತಾಯಿದ್ರು. ಆ ರೀತಿ ಬೆಳಕು ಕೂಡ ಕಂಡುಕೊಳ್ಳೋ ಸಮಯ ಬರುತ್ತೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಗಮನಿಸಬೇಕು. ವಿದ್ಯಾವಂತರು ಸರ್ಕಾರಗಳಿಗೆ ಮನವಿಗಳು ಕೊಡಬೇಕು. ಮರಗಳ ಪ್ರಮಾಣ ತುಂಬ ಕಡಿಮೆ ಆಗ್ತದೆ. ಈ ರೀತಿ ಮರಗಳ ಪ್ರಮಾಣ ಕಡಿಮೆ ಕಡಿದು ಕಡಿದು ಭೂಮಿ ಮೇಲೆ ಆಕ್ಸಿಜನ್ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಜಾಸ್ತಿ ಆದರೆ ಕರ್ನಾಟಕದ ಜನರು ಉಳಿಯಲ್ಲ. ಕರ್ನಾಟಕದಲ್ಲಿ ಬರುವಂತಹ ಈ ಕಡೆ ತಮಿಳ್ನಾಡು ಕಡೆ ಬರುವಂಥ ಸಮುದ್ರ ನೀರು ಜಾಸ್ತಿ ಆಗುತ್ತೆ, ಈ ಕಡೆ ಬರುವಂಥ ಮಂಗಳೂರು ಕಡೆ ಬರುವಂಥ ಸಮುದ್ರ ನೀರು ಜಾಸ್ತಿ ಆಗುತ್ತೆ, ಉಷ್ಣಾಂಶ ಜಾಸ್ತಿ ಆಗುತ್ತೆ. ತುಂಬ ಕಷ್ಟದ ಕ ದಿನಗಳು ಬರ್ತವೆ. ಕೇವಲ ಒಂದಷ್ಟು ವರ್ಷಗಳು ಜಾಸ್ತಿ ಇಲ್ಲ, ಒಂದು ಐದಾರು ವರ್ಷಗಳು ನೋಡಿ ಯಾವ ರೀತಿ ಕೇರಳದಲ್ಲಿ ನಡೆದಿರುವಂಥ ಘಟನೆಗಳು ಯಾವ ರೀತಿ ನಡೀತವೆ ಅಂತ. ಮನೆ ಮುಂದೆ ಒಂದೊಂದು ಮರ ಬೆಳೆಸಿ ಆಕ್ಸಿಜನ್ ಪ್ರಮಾಣ ಬೆಳೆಸಿ ಅಂದರೆ ಬೆಳೆಸಲ್ಲ. ರೋಸ್ ರೋಡ್ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕಾದ ಹೆಸರಲ್ಲಿ ಮರಗಳ ಕಡಿ ಸಾಯ್ತಾರೆ ಕೆಲಸ ಮಾಡಿಸೋರು ನನ್ನ ಬೋಲಿ ಮಕ್ಕಳು. ಆದರೆ ಮತ್ತೆ ಕೆಲಸ ಆದಮೇಲೆ ಮತ್ತೆ ಮರಗಳು ನೆಟ್ಟು ಸಾಯಲ್ಲ. ಅದನ್ನು ಹೇಳೋಕ್ಕೂ ಬೋಲಿ ಮಕ್ಕಳು ನೀವಿಲ್ಲ. ಮಕ್ಕಳು ನಿಮ್ಮ ಮಕ್ಕಳಿಗೆ ಎಷ್ಟು ಮುದ್ದಾಗಿ ನೋಡ್ಕೊಂತೀರ, ಆ ಮಕ್ಕಳು ನಾಳೆ ನಾಳೆ ದಿವಸ ಬದುಕು ಬಾಳಕ್ಕೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳು ನೀರು, ಬೆಳಕು, ಗಾಳಿ ಇವೆಲ್ಲ ಸಿಗ್ತಾ ಇದ್ದಾವ ನಮ್ಮ ಮಗುಗೆ, ಸಿಗುತ್ತಂತ ಯೋಚನೆ ಮಾಡಲ್ಲ. ಕಡ್ದು ಕಡ್ದು ಹೆಗ್ಗಣಗಳ ಥರ ಮರಗಳು ಕಡಿತಿದ್ದೀರ. ಭೂಮಿ ಭೂಮಿ ತಾಯಿಗೆ ಕೋಪ ಬಂದ್ಬಿಟ್ಟಿದೆ. ಈ ರೀತಿ ಘಟನೆಗಳು ನಡೆಯುತ್ತವೆ, ನೋಡ್ತಾ ಇರಿ. ಈ ವರ್ಷದ ಹಿಂದೆ ಪಾಕಿಸ್ತಾನ ಏನು ಅತಿ ಹೆಚ್ಚು ಮಳೆಯಾಗಿ ಮರಗಳು ಯಾವಾಗ ಭೂಮಿ ಮೇಲೆ ಇರಲ್ವೋ, ಮುಂಗಾರು ಮಳೆಯಲ್ಲಿ ಬೀಸುವಂತಹ ವೇಗವಾಗಿ ಬರುವಂತಹ ಗಾಳಿಯನ್ನು ನಿಲ್ಲಿಸೋಕ್ಕೆ ಯೋಗ್ಯತೆ ಅಂದರೆ ಅದು ಮರಗಳು. ಯಾವಾಗ ಮರ ಮರಗಳಿರಲ್ವೋ ಯಾವ ರೀತಿ ಅಂದರೆ ಆ ಥರ ಗಾಳಿಗಳು ಬರುತ್ತೆ. ಯಾವ ರೀತಿ ಮುಂದೆ ನೋಡ್ತಾರೆ, ನಿಮ್ಮ ಬಂಗ್ಲೆಗಳು ಬಿದ್ದೋಗ್ಬೇಕು, ಆ ರೀತಿ ಗಾಳಿ ಬರುತ್ತೆ. ಮುಂದಿನ ದಿನಗಳಲ್ಲಿ ಯಾರು ಭೂಮಿ ಮೇಲೆ ಇರಲ್ಲ, ಆ ರೀತಿ ಘಟನೆಗಳು ಶುರು ಆಗ್ತವೆ. ಹಾಗಾಗಿ ಈಗ ನಂದರೂ ಪ್ರತಿಯೊಬ್ಬರು ಎಚ್ಚರ ವಹಿಸಿ ಮರಗಳನ್ನು ಬೆಳೆಸಬೇಕು. ಭೂಮಿ ಮೇಲೆ ಉಷ್ಣಾಂಶವನ್ನು ಕಡಿಮೆ ಮಾಡಿದ್ರೆ ಮಾಡಿದ್ರೆ ಮಾತ್ರ ಭೂಮಿ ಮೇಲೆ ಮನುಷ್ಯ ಉಳಿತಾನೆ. ಇಲ್ಲ ಅಂದರೆ ದುಡ್ಡಿರೋರು ಬೇರೆ ಬೇರೆ ಗ್ರಹಗಳಿಗೆ ಜಂಪ್ ಆಗ್ತಾರೆ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ಕೇರಳದ ಒಂದು ಘಟನೆ ನೋಡಿಕೊಂಡು ಉಳಿದ ಎಲ್ಲ ರಾಜ್ಯದವರು, ಎಲ್ಲ ಊರುಗಳವರು ಮುಂದಿನ ದಿನಗಳಲ್ಲಿ ನೀವು ಬದುಕು ಬಾಳಬೇಕಾದ್ರೆ ಭೂಮಿ ಮೇಲೆ ಅತಿ ಹೆಚ್ಚು ಮರಗಳನ್ನು ಬೆಳೆಸಬೇಕು. ಅರಣ್ಯಾಧಿಕಾರಿಗಳು ಏನು ಕಿತ್ತು ಬಿಸಿಕ್ತಿದಾರೋ ಗೊತ್ತಾಗ್ತಿಲ್ಲ. ಒಂದು ಬೆಟ್ಟಗಳ ಮೇಲೆ ಒಂದು ಮರನೂ ಕಾಣಿಸಲ್ಲ. ಎಲ್ಲ ಮರಗಳು ಕಡಿದು ಕಡಿದು ಕಾಯಿಸ್ಬಿಡೋದು, ಮತ್ತು ಗ್ರಾನೈಟ್ಗೆ ಅವ್ರಿಗೆ ಲೈಸೆನ್ಸ್ ಕೊಡೋದು, ಇವರು ಹೆಗ್ಗಣಗಳ ಥರ ಜೋಬ್ ತುಂಬಿಕೊಳ್ಳೋದು, ಬ್ಯಾಂಕ್ ಅಕೌಂಟ್ಗಳು ತುಂಬಿಸ್ಕೊಳ್ಳೋದು. ಅದನ್ನು ಕೇಳೋಕ್ಕೆ ಯಾರಿಗೂ ಯೋಗ್ಯತೆ ಇರಲಿಲ್ಲ. ಸ್ನೇಹಿತರೆ, ಈ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸ್ನೇಹ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಸ್ನೇಹಿತರೆ, ವಿಶೇಷ ಸುದ್ದಿ, ಯಾರಾದರೂ ನಮ್ಮ ನಾಡಿನ ಹೆಣ್ಮಕ್ಳು, ಮಹಿಳೆಯರು ಮನೆಯಲ್ಲೇ ಇದ್ದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕಾದ್ರೆ ತಕ್ಷಣ ವಿ ಕೆ ಆರ್ ಎಸ್ ಜೀವನಾಧಾರ ಸ್ಕೀಮ್ಗೆ ಸೇರಿ ಮನೆಯಲ್ಲೇ ಇದ್ದು ನೀವು ನಿಮ್ಮ ಸಂಪರ್ಕದಲ್ಲಿ ಹಣ ಪಡಿಬೋದು. ವಾರಕ್ಕೊಮ್ಮೆ ನಾಲ್ಕು ಸಾವಿರ, ಎಂಟು ಸಾವಿರ, ಹದಿನಾರು ಸಾವಿರವರೆಗೂ ಪಡಿಬೋದು. ಹಾಗಾಗಿ ಈಗಲೇ ನೀವು ವಿ ಕೆ ಆರ್ ಎಸ್ ಜೀವನಾಧಾರ ಸ್ಕೀಮ್ಗೆ ಸೇರಿಕೊಳ್ಳಿ. ನಿಮ್ಮ ಕರ್ನಾಟಕದ ಯಾವುದೇ ತಾಲೂಕಲ್ಲಿ ಆಗ್ಬೋದು, ಜಿಲ್ಲೆಯಲ್ಲಿ ಆಗ್ಬೋದು, ತಕ್ಷಣ ಹಣ ಗಳಿಸೋದು ಒಂದು ಉತ್ತಮ ಮಾರ್ಗವಾಗಿದೆ. ನೀವು ಮನೆಯಲ್ಲೇ ಇದ್ದು ಸ್ವಲ್ಪ ಜೀವನಾಧಾರ ಸ್ಕೀಮಲ್ಲಿ ಸೇರಿಕೊಂಡು ಬೆಳೀಬೋದು ಅಂತ ಹೇಳ್ತಾ ಈ ಸುದ್ದಿಯನ್ನು ಉಪಯೋಗ ಮಾಡ್ಕೊಳ್ಳಿ. ಏನಾದರೂ ಸೇರೋರು ಈ ಇದರಲ್ಲಿ ಬರುವಂತಹ ವಿ ಕೆ ಆರ್ ಎಸ್ ಜೀವನಾಧಾರ ಸ್ಕೀಮ್ಗೆ ಬ ಅವರ ಕಚೇರಿಗೆ ಕರೆ ಮಾಡಿ ಮಾತಾಡ್ಬೋದು. ನಮಸ್ಕಾರ.